ನೋಡಿ ಮೇಡಮ್, ನಮ್ಮದು ಆಂಜನೇಯಂದು ದೇವರು ಇದು ರತ್ನಾಪುರಿಲಿರೋದು. ರತ್ನಾಪುರಿ ಆಂಜನೇಯಂದು ಜಾತ್ರೆಗೆ ನಮಗೆ ಸುಮಾರು ಒಂಬತ್ತು ಎಂಟನೇ ತಾರೀಕು ತೇರು ಅದ್ಧೂರಿಯಾಗಿ ಮಾಡ್ತಾವೆ. ಇಡೀ ನಮ್ಮ ಸುಮಾರು ಒಂಬತ್ತು ಗ್ರಾಮ ಸೇರಿದ್ದು ಇದು ದೇವಸ್ಥಾನ ಆಂಜನೇಯಂದು ಜಾತ್ರೆ. ಸುಮಾರು ಇದು ನಮ್ಮಂಥ ಮುತ್ತಾತ ತಲೆಮಾರಿಯಿಂದ ಹೆಚ್ಚು ಕಮ್ಮಿ ಒಂದು ಅರವತ್ತು ಎಪ್ಪತ್ತು ವರ್ಷ ನಡೀತಾ ಇರೋಂಥ ಜಾತ್ರೆ ಇದು. ಇದೇ ಆಂಜನೇಯ ಜಯ ಶ್ರೀರಾಮಂದು ನೋಡಿ. ಇದು ಇದು ಮಹಾರಾಜರು ಕಟ್ಸಿದಂಥ ದೇವಸ್ಥಾನ ಇದು. ಹಿಂಗಾಗೈತೆ ನಮಗೆ ದೇವಸ್ಥಾನ. ಸರ್ಕಾರದ ಏನೂ ಬರೋಕ್ಕಿಲ್ಲ, ಮುಜರಾಯರು ಮಾತ್ರ ದುಡ್ಡು ತಗೋತಾವ್ರೆ. ಇದು ದೇವಸ್ಥಾನ. ಒಂದು ನ್ಯೂಸ್ ಮಾಡಿ ನೋಡಿ, ದನಗಳೆಲ್ಲ ಕಟ್ಟವ್ರೆ. ನಾವು ರತ್ನಾಪುರಿ ಜಾತ್ರೆ ಅಂದರೆ ಭಾಳ ಹೆಸರುವಾಸಿಗೆ. ನೋಡಿ, ಇವೆಲ್ಲ ದನಗಳು ಎಲ್ಲ ಚೆನ್ನಾಗಿ ದನ ಕರುಗಳೆಲ್ಲ ಕಟ್ಟಿ ಜನಗಳು ಸೇರಿ ಸುಮಾರು ಒಂಬತ್ತು ದಿನ ಗಂಟ ಜಾತ್ರೆ ಇದು. ಶನಿವಾರ ಆಂಜನೇಯನ ತೇರು, ಶನಿವಾರ ಆಂಜನೇಯನ ತೇರು. ನೋಡಿ, ಹೋರಿಗಳು ದನ ಕಟ್ಟವ್ರೆ. ಸುಮಾರು ಹೆಚ್ಚು ಕಮ್ಮಿ ಇಲ್ಲ ಅನ್ನೋ ಒಂದು ಒಂದು ಐವತ್ತರಿಂದ ಇಪ್ಪತ್ತೈದು ಸಾವಿರ ಜನ ದನ ಕಟ್ತಾರೆ ಇಲ್ಲಿಗೆ. ಎಲ್ಲ ಒಳ್ಳೊಳ್ಳೆ ಬೆಲೆ, ಹತ್ತು ಲಕ್ಷಕ್ಕಂಟ ದನ ಕಟ್ಟವ್ರೆ ಇಲ್ಲಿಗೆ. ನಮಗೆ ಒಂದು ಜೊತೆಗೆ ಹತ್ತು ಲಕ್ಷ ನೋಡಿ, ಒಂದು ಜೊತೆಗೆ ಹತ್ತು ಲಕ್ಷ ದನಗಳು. ದಯವಿಟ್ಟು ಇಂತೂ
ಓ ಸಾಕು ಸಾಕು. ಹಣೆ ಹಣೆ ಕಟ್ಟಲ್ಲ ಅವು.
ನೋಡಿ, ಸುಮಾರು ಇದು ಒಂಬತ್ತು ಲಕ್ಷ ಇವಕ್ಕೆ. ಅದ್ದೂರಿಯಾಗಿ ಟೆಂಟ್ ಹಾಕ್ತಾರೆ, ಥಿಯೇಟ್ರ್ ಹಾಕ್ತಾರೆ. ಇಲ್ಲಿ ರತ್ನಾಪುರಿ ಅಂದರೆ ಹೆಸರುವಾಸಿಗೆ ದರ್ಗಾ. ದರ್ಗಾದಲ್ಲಿ ಆಂಜನೇಯನ ಜಾತ್ರೆ ಶನಿವಾರ. ಶನಿವಾರ ಮೇಡಮ್ ಜಾತ್ರೆ ಇದು. ಶನಿವಾರ ತೇರು ಆಂಜನೇಯಂದು. ಸುಮಾರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ಬೇಕು ಇದಕ್ಕೆ. ಒಂದು ನ್ಯೂಸ್ ಮಾಡಿ ನಮ್ಮ varshini news ಹಾಕ್ತಾಯಿದ್ದೀವಿ ನೋಡಿ.
ಎಷ್ಟು ಜನ ಸೇರವ್ರೆ. ಒಳ್ಳೆ ಹೆಸರುವಾಸಿಗೆ ಮೇಡಮ್ ದನ ಇಲ್ಲಿ ಜಾತ್ರೆ. ನೀವು ಬನ್ನಿ ದಯವಿಟ್ಟು, ಅತಿ ಹೆಚ್ಚಿನ ಜನಸಂಖ್ಯೆ ಬರಲಿ. ನೋಡಿ ಇಲ್ಲಿ ನಮ್ಮ ರೈತರುಗಳೆಲ್ಲ ಕಟ್ಟಿರೋದು, ಎಲ್ಲ ರೈತರುಗಳೇ ಕಟ್ಟಿರೋದು. ನಿಮ್ಗೆ ಹೇಳ್ದೆ ಯಾವಾಗಲೇ ನ್ಯೂಸ್ಗೆ ಹತ್ತು ಲಕ್ಷಕ್ಕಂಟು ಕಟ್ತಾರೆ ಇಲ್ಲಿ ದನ, ಒಂದು ಜೊತೆ ದನನ ನೋಡಿ. ಫೋಟೋ ಸಹಿತ ಹಾಕ್ತೀನಿ, ಒಂದು ನ್ಯೂಸ್ ಮಾಡಿ. ಎಲ್ಲ ಶೃಂಗರಿಸಿರ್ತಾರೆ ದನಗಳು ನೋಡಿ. ನಮ್ಮ ಹಿಂದೂಗಳ ಜಾತ್ರೆ ಅಂದರೆ ಎಲ್ಲ ಜನಾಂಗಕ್ಕೂ ಸೇರಿ ಜಾತ್ರೆ ಸೇರಿದ ಜಾಗ ಇದು. ಎಲ್ಲ ಜನಾಂಗರು ಅವರೇ ನೋಡಿ. ಅತಿ ಹೆಚ್ಚಿನ ನಮ್ಮ ರೈತರುಗಳು ಭಾಳ ಸಹಕರಿಸ್ತಾರೆ ನಮ್ಮ ಆಂಜನೇಯನಿಗೆ. ಸುಮಾರು ತಲೆಮಾರಿನಿಂದ ಕೆಲಸ ಮಾಡ್ತಾರಂಥ ಜಾತ್ರೆ ಇದು. ಇದೊಂದು ನ್ಯೂಸ್ ಮಾಡಿ ದಯವಿಟ್ಟು.